ಎಲ್ರಿಗೂ ನಮಸ್ಕಾರ ನಾನು ಮಲ್ಲಿಕಾರ್ಜುನ್ ಪಗಡೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಕಲಬುರಗಿ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ನನ್ನೊಂದಿಗೆ ಕಲಬುರಗಿ ಜಿಲ್ಲಾ ಘಟಕದ ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಾಬೀರ್ ಗೌರಿ ಅವರಿದ್ದಾರೆ ಜೊತೆಗೆ ಖಜಾಂಚಿ ಆಗಿರ್ತಕ್ಕಂಥ ರಾಜಶೇಖರ್ ಮಾಥೋಳ ಅವರಿದ್ದಾರೆ ಸಹ ಕಾರ್ಯದರ್ಶಿ ಪವನ್ ಕುಲ್ಕರ್ಣಿ ಅವರು ಕೂಡ ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಾರೆ ಸುಮಾರು ಆರು ತಿಂಗಳ ಹಿಂದೆ ಕಲಬುರಗಿ ನಗರದಲ್ಲಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಜಿಲ್ಲಾ ಪತ್ರಿಕಾ ಭವನವನ್ನು ಉದ್ಘಾಟನೆಯನ್ನು ಮಾಡ್ತೇವೆ ಸುಮಾರು ಆರು ತಿಂಗಳಲ್ಲಿ ಸಾಕಷ್ಟು ಜನ ಅದು ವಿಶೇಷವಾಗಿ ಸಂಘ ಕಲಬುರಗಿ ಸಂಘದ ಸಾಕಷ್ಟು ಸಂಘದ ಜಿಲ್ಲಾಧ್ಯಕ್ಷರಾಗಿರ್ಬೋದು ಪದಾಧಿಕಾರಿಗಳಾಗಿರಬಹುದು ರಾಜಕಾರಣಿಗಳಾಗಿರಬಹುದು ಸಾರ್ವಜನಿಕರಾಗಿರಬಹುದು ತಮ್ಮ ಸಮಸ್ಯೆಗಳನ್ನ ಹತ್ತುಕೊಂಡು ಬಂದು ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ ಸಾಕಷ್ಟು ಬೆಂಬಲವನ್ನು ಸೂಚಿಸಿದ್ದೀರಿ ಆದರೆ ಪತ್ರಿಕಾ ಭವನವನ್ನು ಸುಮಾರು ಒಂದು ಎಂಟತ್ತು ದಿವಸಗಳ ಹಿಂದೆ ಸ್ಥಳವನ್ನು ಬದಲಾವಣೆಯನ್ನು ಮಾಡಿದ್ದೇವೆ ಕಲಬುರಗಿ ನಗರದ ಪ್ರಮುಖ ಸ್ಥಳವಾಗಿರ್ತಕ್ಕಂಥ ಜಗತ್ ಸರ್ಕಲ್ನ ಮಡಗಿ ಕಾಂಪ್ಲೆಕ್ಸ್ನ ಮೊದಲ ಮಹಡಿಯಲ್ಲಿ ಈಗ ಪತ್ರಿಕಾ ಭವನವನ್ನ ಪ್ರಾರಂಭ ಮಾಡಿದ್ದೀವಿ ಈಗಾಗಲೇ ಸುದ್ದಿಗೋಷ್ಠಿಗಳು ಕೂಡ ಪ್ರಾರಂಭ ಆಗಿದ್ದಾವೆ ಸಾಕಷ್ಟು ಜನ ಅದನ್ನ ಬೆಂಬಲಿಸ್ತಾ ಇದ್ದಾರೆ ಸುದ್ದಿಗೋಷ್ಠಿಗಳನ್ನು ಕೂಡ ನಡೆಸ್ತಾ ಇದ್ದಾರೆ ಹೀಗೆ ಹಿಂದೆ ಯಾವ ರೀತಿಯಾಗಿ ನಮ್ಮ ಸಂಘಕ್ಕೆ ನೀವು ಬೆಂಬಲವನ್ನ ನೀಡಿದ್ದೀರಿ ಮುಂದಿನ ದಿನಗಳಲ್ಲಿಯೂ ಕೂಡ ಹೀಗೆ ಇದೇ ರೀತಿಯಾಗಿ ಬೆಂಬಲವಾಗಿ ನಿಂತು ನಮ್ಮ ಸಂಘವನ್ನ ಬೆಳೆಯುವುದಕ್ಕೆ ನೀವೆಲ್ಲರೂ ಸಹಕಾರ ನೀಡ್ತೀರಿ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ ಎಲ್ಲರಿಗೆ ನಮಸ್ಕಾರ ನಾನು ರಾಜಶೇಖರ್ ಎಸ್ ಮಾತುಳಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಕಲಬುರಗಿ ಜಿಲ್ಲಾ ಸಮಿತಿಯ ಖಜಾಂಚಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ ಇವತ್ತು ಸುದ್ದಿಗೋಷ್ಠಿ ಮಾಡುವ ವಿಷಯ ಏನಪ್ಪಾ ಅಂತಂದ್ರೆ ಆರು ತಿಂಗಳ ಹಿಂದೆ ನಾವು ಈ ಲಾಲ್ಗಿರಿ ಕ್ರಾಸ್ ನಲ್ಲಿ ಆಫೀಸನ್ನು ಭವ್ಯವಾಗಿ ಉದ್ಘಾಟನೆಗೊಂಡು ಬಹಳಷ್ಟು ಸುದ್ದಿಗೋಷ್ಠಿ ಮುಖಾಂತರ ಬಹಳಷ್ಟು ಜನಕ್ಕೆ ನಾವು ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ದೀವಿ ಆಮೇಲೆ ಆ ಸುದ್ದಿಗೋಷ್ಠಿ ಮಾಡಿದವರು ಕೂಡ ಬಹಳ ಸಂತೃಪ್ತಿಯಿಂದ ನಮ್ಮನ್ನು ಹಾರೈಸಿ ಇಲ್ಲಿ ಮಟ್ಟಿಗೆ ತಂದಿದ್ದಾರೆ ಇವತ್ತಿನ ದಿವಸ ಆ ಏನ್ ಲಾಲ್ಗಿರ್ ಕ್ರಾಸ್ ನಲ್ಲಿ ಉದ್ಘಾಟನೆಗೊಂಡಂತ ಈ ಕಚೇರಿ ಇವತ್ತಿನ ದಿವಸ ನಾವು ಆ ಕಲಬುರಗಿಯ ಒಂದು ಜಗತ್ ಸರ್ಕಲ್ ಮಡಗಿ ಕಾಂಪ್ಲೆಕ್ಸ್ ನಲ್ಲಿ ಸ್ಥಳಾಂತರಗೊಂಡಿದೆ ಇಲ್ಲಿ ಕೂಡ ಮೊದಲಿನ ಹಾಗೆ ಇಲ್ಲಿ ಕೂಡ ನೀವು ಪತ್ರಿಕಾಗೋಷ್ಠಿ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ ನಮಸ್ಕಾರ